ಗರ್ಭಿಣಿಯರು ಪಾರ್ಲರ್ಗೆ ಹೋಗುವ ಮುನ್ನ ಒಮ್ಮೆ ಈ ಮಾಹಿತಿಯನ್ನು ಗಮನಿಸಿ. ಹೆಣ್ಣು ಮಕ್ಕಳಿಗೆ ಸೌಂದರ್ಯದ ಬಗ್ಗೆ ಹೆಚ್ಚು ಕ್ರೇಜ್ ಇರುತ್ತದೆ. ಹಾಗಾಗಿ ಪಾರ್ಲರ್ಗೆ ಹೋಗುವುದು ಸಹಜ. ಆದರೆ ಗರ್ಭಾವಸ್ಥೆಯ ಸಮಯದಲ್ಲಿ ಇವುಗಳಿಂದ ಹೆಣ್ಣು ಮಕ್ಕಳು ದೂರ ಇರುವುದು ಉತ್ತಮ. ಇದು ಕೇವಲ ಊಹಾಪೋಹವಲ್ಲ, ಕೆಲವು ಸಂಶೋಧನೆಗಳಿಂದ ದೃಢಪಟ್ಟಿದೆ. ಅದೇ ವೇಳೆ ದೇಹವು ಎಲ್ಲದಕ್ಕೂ ಸ್ಪಂದಿಸುವುದಿಲ್ಲ. ಹಾಗಾಗಿ ಯಾವುದೇ ನಿರ್ಧಾರ ಮಾಡಬೇಕಾದರೂ ಯೋಚಿಸಬೇಕು. ಗರ್ಭಾವಸ್ಥೆಯಲ್ಲಿ ಬ್ಯೂಟಿ ಪಾರ್ಲರ್ಗಳಿಗೆ ಹೋಗುವಾಗ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತದೆ. ಹಾರ್ಮೋನ್ ಬದಲಾವಣೆಯಿಂದ ಈ ವೇಳೆ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಎದುರಾಗುತ್ತವೆ. ರಾಸಾಯನಿಕಗಳನ್ನು ಒಳಗೊಂಡಿರುವ ಬಣ್ಣಗಳು ದೇಹಕ್ಕೆ ಸರಿ ಹೊಂದದೇ ಇರಬಹುದು. ಹಾಗಾಗಿ ಗರ್ಭಿಣಿಯರು hair colour, waxing, bleach, threading ಮಾಡಿಸುವಂಥ ಗೋಜಿಗೆ ಹೋಗಬೇಡಿ. ಅದಲ್ಲದೆ ಪ್ಯೂಬಿಕ್ ಹೇರ್ ರಿಮೂವ್ ಕೂಡ ಒಳ್ಳೆಯದಲ್ಲ. ಇದು ಆರೋಗ್ಯ ತಜ್ಞರ ಸಲಹೆ. ಇವುಗಳಿಂದ ದೂರ ಇದ್ದರೆ ಕೇವಲ ತಾಯಿಯಷ್ಟೇ ಅಲ್ಲ, ಮಗುವಿನ ಆರೋಗ್ಯಕ್ಕೂ ಕೂಡ ಉತ್ತಮ. ನಿಮಗೆ ಪಾರ್ಲರ್ಗೆ ಹೋಗುವ ಅವಶ್ಯವಿದ್ದರೆ ಇವುಗಳ ಬದಲು ತಲೆ, ಪಾದಗಳ ಮಸಾಜ್ ಮಾಡಿಸಿಕೊಳ್ಳಬಹುದು. ಇದರಿಂದ ದೇಹಕ್ಕೆ, ಮನಸ್ಸಿಗೆ ವಿಶ್ರಾಂತಿ ಸಿಗುತ್ತದೆ.